ಪಾಯಿಂಟ್ ನಂಬರ್ ಆರರಲ್ಲಿ ಮಾನವನ ಮೂಳೆ ಸಿಕ್ಕ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮೇಜರ್ ಆಗಿರುವಂತಹ ಅಪ್ಡೇಟ್ ಇದು. ನಿನ್ನೆ ಸಿಕ್ಕಿದ್ದು ಕೇವಲ ಹನ್ನೆರಡು ಮೂಳೆಗಳು ಮಾತ್ರವಲ್ಲ. ಮೊದಲು ಎರಡು ಅಂತ ಹೇಳಿದ್ರು, ಆಮೇಲೆ ಹನ್ನೆರಡು ಅಂತ ಹೇಳಿದ್ರು. ಆದ್ರೆ ಈಗ ಮೂಳೆ ಹನ್ನೆರಡು ಸಿಕ್ಕಿದ್ದಲ್ಲ, ಆರ್ ನಂಬರ್ ಅಲ್ಲಿ ಸಿಕ್ಕಿದ್ದು ಬರೋಬ್ಬರಿ ಒಂದು ಅಸ್ಥಿಪಂಜರ ಪೂರ್ತಿ. ಸಂಜೆ ಬಳಿಕ ಸಂಪೂರ್ಣ ಅಸ್ಥಿಪಂಜರ ಹೊರ ತೆಗೆದಿದ್ದಾರೆ ಸಿಬ್ಬಂದಿ. ಬಳಿಕ ಮನುಷ್ಯನ ದೇಹದ ರಚನೆ ರೀತಿ ಜೋಡಿಸಿ ಮಹಜರು ಮಾಡಿದ್ದಾರೆ. ಮಂಗಳೂರಿನ ಖಾಸಗಿ ಮೆಡಿಕಲ್ ಕಾಲೇಜಿಗೆ ಅಸ್ಥಿಪಂಜರ ರವಾನೆಯಾಗಿದೆ. ಹಾಗಾದ್ರೆ ಆ ಅಸ್ಥಿಪಂಜರವನ್ನ ಹೇಗೆ ಪರೀಕ್ಷೆಗೆ ಒಳಪಡಿಸ್ತಾರೆ, ಏನ್ ಮಾಡ್ತಾರೆ ಹಾಗಾದ್ರೆ? ಸಿಕ್ಕಾಪಟ್ಟೆ ಕುತೂಹಲ ಇದೆ ಜನರಿಗಂತೂ. ತಿಳ್ಕೊಳ್ತಾ ಇದ್ದಾರೆ ತಿಳ್ಕೊಳ್ತಾ ಇದ್ದಾರೆ, ಆಳಕ್ಕೆ ಹೋಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಆ ಅಸ್ಥಿ ಪಂಜರದಲ್ಲಿ ಹೇಗೆ ಮಾಹಿತಿ ಸಿಗುತ್ತೆ ನೋಡಿ. ಈಗ ಅದನ್ನ ಸಂರಕ್ಷಣೆ ಮಾಡಿಡ್ತಾರೆ, ಬಹಳ ಸೇಫ್ ಆಗಿಡ್ತಾರೆ. ಅದನ್ನು ಮೊದಲು ಜೋಡಿಸ್ತಾರೆ. ತಲೆ ಬುರುಡೆ, ಎದೆ ಭಾಗ, ಸೊಂಟದ ಭಾಗ, ಕೈ, ಕಾಲು, ಅದನ್ನ ಸೇಮ್ ಟು ಸೇಮ್ ಮಾನವನ ಆಕೃತಿ ಥರ ಮಾಡಿ ಅದನ್ನ ಸೇಫ್ ಆಗಿಡ್ತಾರೆ. ಅದಾದ ಮೇಲೆ ಎಫ್ ಎಸ್ ಎಲ್ ತಜ್ಞರು ಅಧ್ಯಯನವನ್ನು ಮಾಡ್ತಾರೆ. ಈಗ ಹನ್ನೆರಡು ಮೂಳೆಗಳು ಸಿಕ್ಕಿದ್ದಲ್ಲ, ಪಾಯಿಂಟ್ ನಂಬರ್ ಆರರಲ್ಲಿ ಇಡೀ ದೇಹದ ಅಸ್ಥಿಪಂಜರ ಸಿಕ್ಕಿದೆ. ಅದು ಗಂಡು ಹೆಣ್ಣು ಇನ್ನೂ ಗೊತ್ತಾಗಬೇಕು, ಗಂಡಂತ ಪ್ರಾಥಮಿಕವಾಗಿ ಹೇಳ್ತಿದ್ದಾರಂತೆ. ಬಟ್ ಈಗ ಅದನ್ನ ಇಟ್ಕೊಂಡು ಅಧ್ಯಯನವನ್ನು ಮಾಡ್ತಾರೆ. ಮೊದಲು ಎಷ್ಟು ವರ್ಷದ ಹಿಂದೆ ಇದು ಸಾವಾಗಿರ್ಬೋದು, ಆಮೇಲೆ ಏಜು, ಬುರುಡೆ ಸಿಕ್ಕರೆ ಹಲ್ಲಿನ ಮೂಲಕ ಕಂಡುಹಿಡಿಬೋದು ವಯಸ್ಸನ್ನು. ಆಮೇಲೆ ಹೆಣ್ಣ ಗಂಡ ಅಂಥೇಳಿ ಸೊಂಟದ ಮೂಳೆ ಬರುತ್ತಲ್ವಾ, ಅದನ್ನ ನೋಡಿ ಕಂಡುಹಿಡಿತಾರೆ. ಹೀಗೆ ಸಾಕಷ್ಟು ಅಧ್ಯಯನಗಳನ್ನು ಮಾಡಿ ಅದರ ಒಂದು ರಿಪೋರ್ಟ್ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಒಂದು ಚಾಲೆಂಜ್ ಅಂತ ಹೇಳಿದ್ರೆ, ಕೊಲೆಯಾಗಿದೆಯಾ ಇದು ಆತ್ಮಹತ್ಯೆ ಅನ್ನೋದು ಬಹಳ ಕಷ್ಟ ಕಂಡುಹಿಡಿಯೋದು. ಈಗ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿದ್ರೆ ಅಥವಾ ಹೊಟ್ಟೆಗೆ ಚಾಕು ಹಾಕಿ ಚುಚ್ಚಿದ್ರೆ ಅದು ಗೊತ್ತಾಗಬೇಕಲ್ವಾ. ಹಾಗಾಗಿ ಮೂಳೆಗೆ ಏನಾದರೂ ಅದು ಏಟಾಗಿದ್ರೆ ಖಂಡಿತವಾಗ್ಲೂ ಕಂಡುಹಿಡಿಬಹುದು. ಈ ಬಗ್ಗೆ F S L medicine H O D ಆಗಿರುವಂತಹ ಚಂದ್ರಕಾಂತ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಅಧ್ಯಯನ ಹೇಗಿರುತ್ತೆ ಅಂತ ಹೇಳಿ ನೋಡೋಣ ಬನ್ನಿ.
ಸೊ ನಾವು ಬೇಸಿಕಲಿ ನಮ್ಮ ಸೆಕೆಂಡ್ ಇಯರ್ನಲ್ಲಿ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದಾಗ ನಮ್ಮ ಸಬ್ಜೆಕ್ಟ್ನ ಕಲಿಯೋಕ್ಕೆ ಬರ್ತಾರೆ. ಸೊ ಅವರು ನಮ್ಮಲ್ಲಿ ಫೈನಲ್ ಇಯರ್ ತನಕನೂ ನಮ್ಮ ಜೊತೆ ಇರ್ತದೆ. ಅವ್ರಿಗೆ ನಾನಾ ರೀತಿಯಾದಂಥ ವೇರಿಯಸ್ ಎಕ್ಸ್ಪೋಜರ್ಸ್ನ ನಾವು ಇಲ್ಲಿ ಕೊಡಬೇಕಾಗ್ತದೆ. ಯಾಕೆಂದರೆ ಅವರು ಮುಂದೆ ತಾವು ವೈದ್ಯರಾಗಿ ಅವರು ಕೂಡ ಸ್ವತಃ ಈ ಥರ ಒಂದು ಕೇಸಸ್ ಬಂದಾಗ ಅವರು ಕೂಡ ಹ್ಯಾಂಡಲ್ ಮಾಡುವಂಥ ಸ್ಥಿತಿನಲ್ಲಿ ಅರ್ಹತೆ ಉಳ್ಳರು ಆಗಿರ್ತಾರೆ. ಸೊ ಅದಕ್ಕೆ ಅವ್ರಿಗೆ ಈ ನಾಲೆಡ್ಜ್ನ ನಾವು ಅವ್ರಿಗೆ ಇಂಪಾರ್ಟ್ ಮಾಡಬೇಕಾಗತ್ತೆ. ಸೊ ಇದೇ ಉದ್ದೇಶದಲ್ಲಿ ಈಗ ನಮ್ಮ ವಿಭಾಗದ ವಿಭಾಗದಲ್ಲಿ ಕೆಲಸ ಮಾಡೋರು, ಸೊ ನಾವು we deal with all the medico legal cases. ಒಂದು what is medico legal cases ಅನ್ನೋದ್ರ ಬಗ್ಗೆ ಆಮೇಲೆ ಬರೋಣ. ಸೊ ವಿಧವ ಯಾವ ವಿಧವಾದ ಮೆಡಿಕೋ ಲೀಗಲ್ ಕೇಸಸ್ ಅಂದರೆ, ಈಗ ಎಸ್ ಒ ಕೇಸ್ ಅಂತೀವಿ, that's a sexual offence case. Sexual offence ಕೇಸಲ್ಲಿ ನಮ್ಮಲ್ಲಿ ಅಕ್ಯೂಸ್ಡ್ನ ಕರ್ಕೊಂಡು ಬರ್ತಾರೆ. ಈ ನಮ್ಮ ಮೈಸೂರು ಪ್ರಾಂತ್ಯದ ನಮ್ಮದು ಒಂದು ಹತ್ತು ಪೊಲೀಸ್ ಜ್ಯೂರಿಸ್ಡಿಕ್ಷನ್ ಲಿಮಿಟ್ಸು ಈ ಹಿಂದಿನ ಪೊಲೀಸ್ ಕಮಿಷ್ನರು ನಮಗೆ ಅದನ್ನು ವಹಿಸ್ಕೊಟ್ಟಿರ್ತಾರೆ. ಸೊ ಅಲ್ಲಿಂದ ಎಲ್ಲ ರೀತಿಯಾದಂಥ ಕೇಸಸ್ಸು ನಮಗೆ ಮೆಡಿಕೋ ಲೀಗಲ್ ಕೇಸಸ್ಸು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರ್ ಬರ್ತದೆ. ಅದನ್ನು ನಾವು ಪರೀಕ್ಷೆ ಮಾಡಿ ಅಥವಾ ಅದನ್ನು ಸ್ವ್ಯಾಬ್ಸ್ ತೆಗೆಯೋದಾಗಲಿ ಅಥವಾ ಸ್ಪೆಸಿಮೆನ್ ಕಲೆಕ್ಷನ್ ಮಾಡೋದಾಗಲಿ ಅದನ್ನೆಲ್ಲ ಮಾಡಿ ಮತ್ತು ಅಥವಾ ಅಟಾಪ್ಸಿ ಮಾಡೋದಾಗಲಿ ಅದನ್ನು ಎಲ್ಲ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ನಾವು ದಿನನಿತ್ಯ ಮಾಡ್ತಾ ಬಂದಿದ್ದೇವೆ. ಸೊ ಇದಾದ ನಂತರ ನಾವು ಈಗ sexual offence case sexual offence case ಅದು ಕೂಡ ನಮಗೆ ಇಲ್ಲಿ ಬರ್ತದೆ ಅಕ್ಯೂಸ್ಡ್ನ. ಸೊ ವಿಕ್ಟಿಮ್ ನಮಗೆ ಬರೋದಿಲ್ಲ. Victim has to be examined by a lady medical officer ಅಂತೇಳಿ ಹೇಳೋದ್ರಿಂದ ಅದನ್ನು ವಿಕ್ಟಿಮ್ ಎಕ್ಸಾಮಿನೇಷನ್ನು ಅವರು ಲೇಡಿ ಡಾಕ್ಟ್ರಿಗೆ ಮಾಡ್ತಾರೆ. ನಮ್ಮಲ್ಲಿ ಚೈಲ್ಡ್ ಕಾರು ಅಂತೇಳಿ ಒಂದಿದೆ, ಚೈಲ್ಡ್ ಅಬ್ಯೂಸ್ ರೆಸ್ಪಾನ್ಸ್ ಯೂನಿಟ್ ಅಂತೇಳಿ ನಮ್ಮ ಜೆ ಎಸ್ ಎಸ್ ಆಸ್ಪತ್ರೆಯ ಅಗ್ರಹಾರದಲ್ಲಿ ಇರುವಂಥ ಆಸ್ಪತ್ರೆಯಲ್ಲಿ ನಮ್ಮದು ಒಂದು ಯೂನಿಟ್ ಇದೆ. ಆ ಯೂನಿಟ್ನಲ್ಲಿ ಕಾರು ಅಂದರೆ any reported child sexual abuse ಆಗಿದ್ದರೆ ಆ ಕೇಸ್ನ ಕೇಸಸ್ನ ಅಲ್ಲಿ ರಿಪೋರ್ಟ್ ಆದಾಗ ನಮ್ಮ ಆದಂಥ ಒಂದು ಗ್ರೂಪ್ ಆಫ್ ಡಾಕ್ಟರ್ಸ್ ಏನಿರ್ತಾರೆ ಅವರು ಅದನ್ನು ಪರೀಕ್ಷೆ ಮಾಡಿ ಅದರ ಬಗ್ಗೆ ಒಂದು ಮಾಹಿತಿನ ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ಗೆ ಅವ್ರನ್ನ ಅದನ್ನು ಕೊಡ್ತಾರೆ. So that we call it as clinical forensic medicine ಅಂತ. ಈಗ ವಿಧಿವಿಜ್ಞಾನ ವಿಧಿವಿಜ್ಞಾನ ತಜ್ಞ ಅಂತೇಳಿ ಹೇಳಿದ್ರೆ ಅವರು ಇಲ್ಲ ಸತ್ತ ಹೆಣ ಕುಯ್ಯೋರು ಅಥವಾ ಶವದ ಡಾಕ್ಟ್ರು ಅಥವಾ ಡೆಡ್ ಬಾಡಿ ಡಾಕ್ಟ್ರ್ ಅಂತೇಳಿ ಇಂಗ್ಲೀಷ್ನಲ್ಲಿ ಪದ ಉಪಯೋಗಿಸ್ತಾರೆ. ಅದು ಭಾರಿ ತಪ್ಪು. ಈಗ ನಮ್ಮ ಡಿಪಾರ್ಟ್ಮೆಂಟು ಕೂಡ ತುಂಬ ಅಡ್ವಾನ್ಸ್ ಆಗಿ ಬೆಳೆದಿರೋದ್ರಿಂದ ಸೊ ನಾವು ಎಲ್ಲ ರೀತಿಯಾದಂಥ ಕೃತ್ಯ ಕೆಲಸಗಳನ್ನ ಮಾಡ್ತೇವೆ. ಒಂದು ಏಜ್ ಎಸ್ಟಿಮೇಷನ್ ಆಗಲಿ ಲಿವಿಂಗ್ ಸಬ್ಜೆಕ್ಟಲ್ಲಿ ಆ ಕೆ ಆ ಟೈಪ್ ಆಫ್ ಕೇಸಸ್ನ ಕೂಡ ನಮ್ಮಲ್ಲಿ ಕರ್ಕೊಂಡು ಬರ್ತಾರೆ. ಈಗ ವಿಜಯನಗರ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಮತ್ತು ಯಾದವಗಿರಿ ಪೊಲೀಸ್ ಸ್ಟೇಷನ್ನು, ಹೆಬ್ಬಾಳು, ಮತ್ತು ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ನು, ಸೊ ಮತ್ತು ಕೆ ಆರ್ ಪೊಲೀಸ್ ಸ್ಟೇಷನ್ನು, ಇವ್ರುಗಳೆಲ್ಲ ಕೇಸಸ್ನ ನಮಗೆ ತಗೊಂಡು ಬಂದು ಎಕ್ಸಾಮಿನ್ ಮಾಡಿ, ನಮಗೆ ರಿಕ್ವಿಷನ್ ಕೊಟ್ಟು ಎಕ್ಸಾಮಿನ್ ಮಾಡಿ ಅಂಥೇಳಿ ಹೇಳ್ಕೊಡುವ ಒಂದು ಸಂದರ್ಭದಲ್ಲಿ ನಾವು ಮಾಡ್ತೇವೆ. ಸೊ ಒಂದು ಡಿಸ್ಕ್ಲೇಮರ್ ಏನು ಅಂತಂದರೆ, ಇವತ್ತಿನ ವಿಚಾರದ ಬಗ್ಗೆ ನಾನು ಮಾಹಿತಿ ಜನಸಾಮಾನ್ಯರಿಗೆ ತಿಳಿಸ್ಬೇಕು, ಇದು ತುಂಬ ಅತ್ಯವಶ್ಯಕ ಅಂತೇಳಿ ಹೇಳೋದು ಯಾಕೆ ಅಂತಂತಂದರೆ, ಡಿಸ್ಕ್ಲೇಮರ್ ಏನು ಅಂತಂದರೆ, ಈ ಅಸ್ಥಿಪಂಜರ ಯಾವುದೇ ಕೇಸ್ನಲ್ಲಿ ಇನ್ವಾಲ್ವ್ಮೆಂಟ್ ಇರೋದಿಲ್ಲ. ಇದು ಅಕಾಡೆಮಿಕ್ ಪರ್ಪಸ್ಗೆ, ಶೈಕ್ಷಣಿಕವಾಗಿ ಉಪಯೋಗಿಸ್ಲಿಕ್ಕೆ ಇಟ್ಟಿರುವಂಥ ಒಂದು ಅಸ್ಥಿಪಂಜರ. ಸೊ ಅದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಇದಲ್ದೇ ನಾವು ಪ್ರತಿ ವರ್ಷ ಫೊರೆನ್ಸಿಕ್ ಫೇರ್ ಅಂತೇಳಿ ಮಾಡ್ತೇವೆ. ಅದು ಶಾಲಾ ಮಕ್ಕಳಿಗೆ ಎಂಟನೇ ಕ್ಲಾಸ್ ನಂತರ ಫಸ್ಟ್ ಪಿ ಯು ಮತ್ತು ಸೆಕೆಂಡ್ ಪಿ ಯುನಲ್ಲಿ ಓದ್ ತರಗತಿನಲ್ಲಿ ಓದ್ತಾ ಇರೋವಂಥ ಮಕ್ಕಳಿಗೆ ಅವ್ರಿಗೆ ಪ್ರೋತ್ಸಾಹ ನೀಡಲಿಕ್ಕೆ, ಎನ್ಕರೇಜ್ ಮಾಡಲಿಕ್ಕೆ, ಮುಂದೆ ಈ ಥರ ಒಂದು ಫೊರೆನ್ಸಿಕ್ ಸೈನ್ಸ್ ಆಗಲಿ ಅಥವಾ ಡಾಕ್ಟ್ರುಗಳಾಗಿ ಫೊರೆನ್ಸಿಕ್ ಮೆಡಿಸಿನ್ ಫೀಲ್ಡ್ ಬರೋದಕ್ಕೆ ಅವ್ರಿಗೆ ಪ್ರೋತ್ಸಾಹಕವಾಗಿ ನಾವು ಈ ಫೊರೆನ್ಸಿಕ್ ಫೇರ್ನ, ಈ ಎಕ್ಸಿಬಿಟ್ಸ್ನ ನಾವು ನಮ್ಮ ಕ್ಯಾಂಪಸ್ನಲ್ಲೇ ನಾವು ನಡೆಸ್ತಾ ಬಂದಿದ್ದೇವೆ. ಸೊ ಈ ವರ್ಷದ ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಅದ್ರ ಬಗ್ಗೆ ನಾನು ಮತ್ತೆ ಇನ್ನೊಂದು ಸರಿ ವಿವರವಾಗಿ ಮಾಹಿತಿ ತಿಳಿಸ್ತೀನಿ. ಸೊ ಮೊದಲನೇದಾಗಿ ಈ ರೀತಿಯಾದಂಥ ಅಸ್ಥಿಪಂಜರ ಸಿಕ್ಕಾಗ ನಾವು ಒಬ್ಬ ವೈದ್ಯ ಏನು ಮಾಡ್ತಾರೆ ಅಂತೇಳಿ, ಸೊ ಇದು ಕಂಪ್ಲೀಟ್ ಸ್ಕೆಲಿಟನ್ನು ಅಥವಾ ಈ ರೀತಿ ಆದಂಥ ಮೂಳೆಗಳು ಕೂಡ ನಮಗೆ ಪೊಲೀಸರು ತಂದುಕೊಡ್ಬೋದು. ಈಗ ಯಾಕೆ ಪೊಲೀಸರು ತರ್ತಾರೆ ಅಂತಂದರೆ, ಒಂದು ಈಗ ರೀಸೆಂಟಾಗಿ ಏರ್ ಕ್ರ್ಯಾಶ್ ಆದಂಥ ಅಹಮದಾಬಾದ್ ಏರ್ ಏರ್ ಕ್ರ್ಯಾಶ್ ಆದಂಥ ಸಂದರ್ಭದಲ್ಲಿರ್ಬೋದು, ಅಥವಾ ಡ್ರೌನಿಂಗ್ ಕೇಸಸ್ ಆಗಿರ್ಬೋದು. ಮೈಸೂರು ಸುತ್ತಮುತ್ತ ಸುಮಾರು ಹಳ್ಳ ಕೊಳ್ಳ ಕೆರೆಗಳು ಎಲ್ಲ ಇದೆ, ಅದರಿಂದ ಸತ್ತ ಶವಗಳು. ಅದಾದ ನಂತರ Mysuru is surrounded by the forest. Mysuru ಸುತ್ತಮುತ್ತ ತುಂಬ ಫಾರೆಸ್ಟ್ ಇದೆ, ಅರಣ್ಯ ಇದೆ. ಸೊ ಅಲ್ಲಿ ಆದಂಥ ಒಂದು ಕೃತ್ಯ ಇರ್ಬೋದು, ಅಥವಾ ಈ ಥರ ಅಸ್ಥಿಪಂಜರಗಳು ಸಿಕ್ಬೋದು, ಅಥವಾ ಮನುಷ್ಯರ ಕಾರ್ಯ ಅಲ್ಲದೆ ಅನಿಮಲ್ ಅಟ್ಯಾಕಿಂದ ಮನುಷ್ಯರು ಕೂಡ ಸಾವನ್ನಪ್ಪಲಿಕ್ಕೆ ಸಾಧ್ಯತೆ ಇದೆಯಲ್ವ. ಸೊ ಅದು ನಾನಾ ಕಾರಣಗಳಕ್ಕೆ ಕಾರಣಗಳಕ್ಕಾಗಿ ಪೊಲೀಸರು ನಮಗೆ ಈ ಅಸ್ಥಿಪಂಜರ ಅಥವಾ ಸಮ್ಟೈಮ್ಸ್ ಬರೀ ಮ್ಯೂಟಿಲೇಟೆಡ್ ರಿಮೈನ್ಸ್ ಅಂತೇಳಿ ಹೇಳ್ತೀವಿ, ಬರೀ ದೇಹದ ಕೈ ಕಾಲು ತಲೆಬುರುಡೆ ಕಾಲುಗಳು ಮತ್ತು ಈ ಟ್ರಂಕ್ ಅಂತೇಳಿ ಹೇಳ್ತೀವಿ, ಈ ಭಾಗದ ಪಾರ್ಟ್ಸ್ನ ನಮಗೆ ತಗೊಂಡು ಬಂದು ಅವರು ಕೊಡಲಿಕ್ಕೆ ಒಂದು ಸಾಧ್ಯತೆ ಇರ್ತದೆ. ಸೊ ಅವ್ರು ಬ ಅವರು ಹಾಗಾಗಿ ನಾವು ಅವ್ರಿಗೆ ಕೆಲವೊಂದು ರೀತಿಯಾದಂಥ ಮಾಹಿತಿಗಳನ್ನ ನಾವು ಅವ್ರಿಗೆ ವಾಪಸ್ಸು ಲಿಖಿತ ಮೂಲಕವಾಗಿ ಕೊಡಲಿಕ್ಕೆ ನಾವು ಕಾನೂನುಬದ್ಧವಾಗಿ ಇರ್ತೇವೆ. ಸೊ.